ಕೆಪಿಸಿಸಿ INBCWF ರಾಜ್ಯ ಕಾರ್ಯಕಾರಿಣಿ ಸಭೆ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕೆಪಿಸಿಸಿ ಭಾರತೀಯ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ, ಫಾರೆಸ್ಟ್ ಮತ್ತು ಬಡಗಿ ಕೆಲಸಗಾರರ ಒಕ್ಕೂಟ INBCWF ಕರ್ನಾಟಕ ರಾಜ್ಯ ಕಾರ್ಯಕಾರಿಣಿ ಸಭೆ ರಾಜ್ಯಾಧ್ಯಕ್ಷರಾದ ಜಿಆರ್ ದಿನೇಶ್ ಅವರು, ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್, ಮುತ್ತಪ್ಪ ಮೇಲಿನ ಮನಿ, ಅಕ್ರಮ್ ಪಾಷಾ, ತಾಜ್ ಪೀರಾ, ಮುಖಂಡರಾದ ಸರ್ದಾರ್, ಕಾಸಿಂ ಅಲಿ, ಮೈಲಾರಪ್ಪ, ಸಾದಾತ್ ಪದಾಧಿಕಾರಿಗಳು ಪಾಲ್ಗೊಂಡಿದ್ರು. ಇದೇ ಸಂದರ್ಭದಲ್ಲಿ ಪದಾಧಿಕಾರಿಗಳು ಪಾಲ್ಗೊಂಡಿದ್ರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಿಆರ್ ದಿನೇಶ್ ಅವರು ಮಾತನಾಡಿ, ಕಟ್ಟಡ ಕಾರ್ಮಿಕರು, ಅರಣ್ಯ ಕಾರ್ಮಿಕರು ಮತ್ತು ಬಡಗಿ ಕೆಲಸ ಮಾಡುವವರು ಅಂದಾಜು ನಲವತ್ತರಿಂದ ಐವತ್ತು ಲಕ್ಷ ಕುಟುಂಬಗಳಿವೆ. ಕಾಂಗ್ರೆಸ್ ಪಕ್ಷ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂಬ ಸಿದ್ಧಾಂತದಂತೆ ಎಲ್ಲ ವರ್ಗ ಸಮುದಾಯದ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸಿ ಜನರಿಗೆ ನೀಡುತ್ತಿದೆ.
ಸರಿ, ಯೂನಿಯನ್ ಮಾಡಲೇಬೇಕು. ಯೂನಿಯನ್ ಇಲ್ಲದೆ ಯಾವ್ದು ಆಗಲ್ಲ. ಯೂನಿಯನ್ ಇದ್ರೆ ಮಾತ್ರ ಇದರಲ್ಲಿ ನಿಮಗೆ ಅಧಿಕಾರ ಸಿಗುತ್ತೆ. ಕಾಂಗ್ರೆಸ್ ಅವ್ರು ಬೆಳಿಬೇಕು ಅಂದ್ರೆ ಯೂನಿಯನ್ ಇರಬೇಕು.
ಸಭೆಯಲ್ಲಿ ಏನೇನು ನಿರ್ಣಯಗಳು ತಗೊಳೋದಾಗಿದೆ ಸರ್?
ನಿರ್ಣಯ ಏನಂದ್ರೆ, ಕಾರ್ಮಿಕರ ಬಗ್ಗೆ ಲೇಬರ್ ಕಾರ್ಡ್ ಒರಿಜಿನಲ್ ಯಾರು ಕಾರ್ಮಿಕರು ಅವ್ರಿಗೆ ಕಾರ್ಡ್ ಕೊಡಿಸೋ ಬಗ್ಗೆ, ಮತ್ತೆ ನಾನೂರ ಹದಿನೆಂಟು ಮನೆ ಫಲಾನುಭವಿ ಯಾರ್ಯಾರು ಇದ್ದಾರೆ ಅವರು ಕರೆಕ್ಟಾಗಿ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ದಾಖಲೆ ಕೊಟ್ಟಿದ ಮೇಲೆ ಅವರು ನಮಗೇನು ಅವ್ರ ಲೀಸ್ಟ್ ಕಳಿಸಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಮನೆ ಕಟ್ಕೊಡೋದು ನಾವು ಜವಾಬ್ದಾರಿ ಇಟ್ಕೊಂತೀವಿ.
ಯಾರ್ಯಾರು ಭಾಗವಹಿಸಿದ್ರು ಸರ್ ಕಾರ್ಯಕ್ರಮ?
ನಮ್ಮ ರಾಜ್ಯಾಧ್ಯಕ್ಷರು ದಿನೇಶ್ ಸರ್ ಬಂದು ಭಾಗವಹಿಸಿದ್ರು. ಆಮೇಲೆ ನಮ್ಮ ಕಾಸಿಂ ಅಲಿ ಸಾಹೇಬರು, ಜಿಲ್ಲಾಧ್ಯಕ್ಷರು ತಾಜ್ಪೀರ್, ಆರ್ ಕೆ ಸರ್ದಾರ್ ಅಂತ ಅವರು ಅವರೊಬ್ರು, ಆಮೇಲೆ ಕೆಲವು ನಮ್ಮ ಮುಖಂಡರು ಎಲ್ಲ ನಮ್ಮ ಸ್ಟೇಟ್ ಇಂದ ಬಿಜಾಪುರದ ಇರ್ಬೋದು, ಹಾವೇರಿ ಇರ್ಬೋದು, ಆಮೇಲೆ ದಾವಣಗೆರೆ ದಾವಣಗೆರೆಯವರು, ರಾಣಿಬೆನ್ನೂರವರು, ಮತ್ತೆ ಹೊನ್ನಳ್ಳಿ ಅವರು ಎಲ್ಲ ಬಂದಿದ್ದಾರೆ ಸರ್. ಸರ್, ಇದು ಕಾರ್ಮಿಕರ ಬಗ್ಗೆ, ವೇಜಿನ ಬಗ್ಗೆ, ಕಾರ್ಮಿಕರದು ಲೇಬರ್ ಕಾರ್ಡ್ ಇರ್ಬೋದು, ಲೇಬರ್ ಕಾರ್ಡ್ ಇರ್ಬೋದು, ಆಮೇಲೆ ನಾನ್ನೂರ ಹದಿನೆಂಟು ಮನೆ ಬಗ್ಗೆ ಚಿಂತನೆ ಮಾಡಿದ್ದೀವಿ ಸರ್. ಇವತ್ತು ಲೇಬರ್ ಕಾರ್ಡ್ ಎಲ್ಲ ಕಾರ್ಮಿಕರಿಗೆ ಕರೆಕ್ಟಾಗಿ ಯಾರು ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆ ಸಿಗ್ಬೇಕಂತ ಹೇಳಿ ಈ ಫಂಕ್ಷನ್. ಮತ್ತೆ ನಾನ್ನೂರ ಹದಿನೆಂಟು ಫಲಾನುಭವಿಗೆ ಮುಂದಿನ ದಿನಗಳಲ್ಲಿ ಜಲ್ದಿ, ಆದಷ್ಟು ಜಲ್ದಿ ಮನೆ ಕಟ್ಟೋದು ವ್ಯವಸ್ಥೆ ಐತೆ.
ಎಲ್ಲರಿಗೂ ತಿಳುವಳಿಕೆ, ಕೂಲಿ ಕಾರ್ಮಿಕರಂದ್ರೆ ಎಲ್ಲಾ ಭಾಗದವರಿಗೆ ಎಲ್ಲರಿಗೂ ಸವಲತ್ತು ಸಿಗಲಿ, ಎಲ್ಲರಿಗೂ ತಿಳುವಳಿಕೆ ತಿಳಿಲಿ ಅಂತ ಎರಡು ಮಾತು.
ನಿರ್ಣಯ ತಗೊಂಡಿದ್ದೀವಿ ಸಭೆಯಲ್ಲಿ. ಸರ್ಕಾರದಿಂದ ಏನೇನು ಸವಲತ್ತು ಬೇಕು, ಈಗ ನಮ್ಮದೇ ಸರ್ಕಾರ ಇದೆ, ನಾಲ್ಕು ವರ್ಷಗಳ ಕಾಲ ನಮ್ಮ ಸರ್ಕಾರ ಇದೆ. ಹತ್ತನ್ನೆರಡು ವರ್ಷ ವರ್ಷದ ಹಿಂದೆ ಬೇರೆ ಸರ್ಕಾರ ಇತ್ತು, ಬಹಳಷ್ಟು ಕೆಲಸಗಳು ಆಗ್ಲಿಲ್ಲ.
ಆದ್ರಿಂದ ಈಗ ಈ ನಿರ್ಣಯ ಏನ್ ಮಾಡಿದ್ವಿ, ಸರ್ಕಾರದಿಂದ ಕಾರ್ಮಿಕರಿಗೆ, ಬಡಗಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಏನೇನು ಸೌಲಭ್ಯ ಸಿಗಬೇಕು ಎಲ್ಲ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆಯೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ವಿ. ಅದರ ಮಧ್ಯದಲ್ಲಿ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ, ಮಧ್ಯಭಾಗದಲ್ಲಿ ಇರ್ತಕ್ಕಂಥ ನಾನ್ನೂರು ಹದಿನೈದು ಸೈಟ್ಗಳನ್ನ ಅದ್ರ ಬಗ್ಗೆ ಆದಷ್ಟು ಬೇಗ ಸಂಬಂಧಪಟ್ಟ ಮಂತ್ರಿಗಳ ಹತ್ರ ಆಗಿರ್ಬೋದು, ಅಧಿಕಾರಿಗಳ ಹತ್ರ ಆಗಿರ್ಬೋದು ಮಾತನಾಡಿ ಅದನ್ನ ಫಲಾನುಭವಿಗಳಿಗೆ ಕೊಡಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷ ದಿನೇಶ್ರಾಗಿರ್ಬೋದು, ನಮ್ಮ ರಾಜ್ಯ ಉಪಾಧ್ಯಕ್ಷ ಜಾಕೀರ್ ಹುಸೇನ್ ಆಗಿರ್ಬೋದು, ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಆರ್ ಕೆ ಸರ್ದಾರ್ ಇರ್ಬೋದು, ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ತಾಜ್ಪೀರ್ ಇರ್ಬೋದು, ಎಲ್ಲರೂ ಈ ಸಭೆಯಲ್ಲಿ ನಿರ್ಣಯ ನಾವು ತಗೊಂಡಿದ್ದೀವಿ. ಆದ್ರಿಂದ ಈ ಒಂದು ಸಭೆ ಬಹಳ ಅತ್ಯುತ್ತಮ ಸಭೆ. ಈ ಜಿಲ್ಲೆ ಈ ಒಂದು ಸಭೆಗೆ ಎಲ್ಲಾ ಜಿಲ್ಲಾ ಮಟ್ಟದಿಂದ ಪದಾಧಿಕಾರಿಗಳು ಬಂದು ಸಭೆ ಯಶಸ್ವಿಯಾಗಿ.